ಕೆಲವೊಂದು ಕಾಂಟ್ರಾಕ್ಟರ್ಸ್ ಅಂತ ಕರಿತೀವಲ್ಲ, ಗುತ್ತಿಗೆದಾರರು, ಅವರೆಲ್ಲ ನಮಗೆ ಬೆದರಿಕೆ ಕರೆಗಳನ್ನೆಲ್ಲ ಹಾಕಿದ್ದಾರೆ ಸರ್. ನೀವು ಮತ್ತು ಕೆಲವೊಂದು ರಾಜಕಾರಣಿಗಳು ಸಹ ನಮಗೆ ಬೆದರಿಕೆ ಹಾಕಿದ್ದಾರೆ. ನಾವು ಯಾವುದೇ ಬೆದರಿಕೆ ಕರೆಗಳು ಬಂದರೂ ಇಲ್ಲಿ ತನಕ ಯಾವುದಕ್ಕೂ ನಾವು ಇದನ್ನು ಮಾಡಿಲ್ಲ ಸರ್. ನಮ್ಮ ಕೆಲಸ ನಾವು ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದೀವಿ ಸರ್. ನಿಜವಾಗ್ಲೂ ನನಗೆ ಫಾರೆಸ್ಟ್ ಆಫೀಸರ್ ಆಗಬೇಕಂತ ಅನಿಸಿದ್ದೇ ನಮ್ಮ ರಾಜ್ಕುಮಾರ್ ಅವರ ಗಂಧದ ಗುಡಿ ಮೂವಿ ನೋಡಿ. ನನಗೆ ಸರಿಯಾಗಿ ಅದಕ್ಕೊಂದು ಟೈಮ್ ಕೊಡ್ಲಿಕ್ಕೆ ಆಗಲಿಲ್ಲ ಸರ್. ಬಟ್ ನಾನೇನು ಅಂದ್ಕೊಂಡೆ, ಎಕ್ಸಾಮ್ ಕ್ಲಿಯರ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ನಾನು ಈ ಫಾರೆಸ್ಟ್ ಮತ್ತು ವೈಲ್ಡ್ ಲೈಫ್ ಕನ್ಸರ್ವೇಷನ್ ನನ್ನ ಕಾಂಟ್ರಿಬ್ಯೂಷನ್ ಏನಾದರೂ ಮಾಡಬೇಕು. ಸೊ ಒಂದೇ ದಾರಿ ಅಂದರೆ ನನ್ನ ಆ್ಯಕ್ಟಿವಿಸಮ್ ಮತ್ತು ಕನ್ಸರ್ವೇಷನ್ ಆ್ಯಕ್ಟಿವಿಟೀಸು. ಸರ್, ನಾನು ಯಾವತ್ತಾದರೂ ಈ ಥರ ಕಾಡಿಗೆ ಹೋಗಬೇಕು ಅಂದರೆ ನಂದು ಒಂದು ಚಿಕ್ಕ ಬ್ಯಾಗ್ ಇದೆ ಸರ್. ಬ್ಯಾಗಲ್ಲಿ ಇನ್ಸ್ಟ್ರೂಮೆಂಟ್ಸ್ ಇಟ್ಕೊಂಡು ನಾನು ಬೈಕ್ ಇಟ್ಕೊಂಡು ನಾನು ಹೋಗ್ತಾ ಇರೋದು ಸರ್. ಸೊ ನಾನು ಮೇಜರ್ಲಿ ವರ್ಕ್ ಮಾಡೋದು ಈ ಏರಿಯಾಗಳಲ್ಲಿ ಸರ್, ಉತ್ತರ ಕನ್ನಡ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ. ರಸ್ತೆ ಇರ್ಬೋದು, ರೈಲ್ವೆ ಇರ್ಬೋದು, ಅಥವಾ ಯಾವುದಾದ್ರೂ ಗಣಿಗಾರಿಕೆ ಇರ್ಬೋದು, ರೆಸಾರ್ಟ್ಗಳಿರ್ಬೋದು. ಸೊ ಇಮಿಡಿಯೇಟ್ಲಿ ನಾವು ಅದನ್ನು ಯೋಜನೆ ವಿರೋಧ ಮಾಡಲೇಬೇಕು ಅಂತ ಆ ಥರ ಒಂದು ಇಂಟೆನ್ಷನ್ ಇರೋದಿಲ್ಲ ಸರ್. ಇವತ್ತು ನೀವು ನೋಡಿದ್ರೆ ಕಾವೇರಿ ಇರ್ಬೋದು, ತುಂಗಾ ಇರ್ಬೋದು, ಭದ್ರಾ ಇರ್ಬೋದು, ಮಲಪ್ರಭಾ, ಘಟಪ್ರಭಾ, ಇವೆಲ್ಲ ಹುಟ್ಟೋದು ಪಶ್ಚಿಮ ಘಟ್ಟದಲ್ಲೇ ಸರ್. ಸೊ ಈ ಅರಣ್ಯಗಳನ್ನ ನಾಶ ಮಾಡಿದ್ರೆ ಸರ್, ನಾಳೆ ನಮಗೆ ಕುಡಿಯೋ ನೀರಿಗೂ ಬರ ಆಗುತ್ತೆ. ಅಂಥ ಪ್ಲೇಸಸನ್ನು ನಾನು ಸ್ಯಾಂಚುರೀಸು, ಆಮೇಲೆ ಕನ್ಸರ್ವೇಷನ್ ರಿಸರ್ವ್ ಅಂತ ಡಿಕ್ಲರೇಷನ್ ಮಾಡೋಕ್ಕೆ ಸರ್ಕಾರ ಜೊತೆ ಕೆಲಸ ಮಾಡ್ತಿದ್ದೀನಿ. ಸುಮಾರು ಏರಿಯಾಗಳಿಗೆ ಆ ಥರ ನಾನು ಆಲ್ರೆಡಿ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ ಸರ್ Karnataka ಅರಣ್ಯ ಇಲಾಖೆಗೆ. ಮಾಹಿತಿ ಹಕ್ಕು ಕಾಯ್ದೆ ಇದು ತುಂಬಾ ಮಹತ್ವದ್ದು ಸರ್. ಎಸ್ಪೆಷಲಿ ನಮ್ಮ ಫಾರೆಸ್ಟ್ ಮತ್ತು ವೈಲ್ಡ್ ಲೈಫ್ ಕನ್ಸರ್ವೇಷನ್ ಫೀಲ್ಡಲ್ಲಿ ತುಂಬಾ ಇಂಪಾರ್ಟೆಂಟ್ ಅದು. ಏನಾಗ್ತದೆ, ಇತ್ತೀಚೆಗೆ ರೈಟ್ ಟು ಇನ್ಫಾರ್ಮೇಷನ್ ಸುಮಾರು ಅಮೆಂಡ್ಮೆಂಟ್ಗಳನ್ನ ತರೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಸರ್. ಅದರಿಂದ ಅದರದ್ದು ಆಟಾನಮಿ ಅಂತ ಏನು ಕರಿತೀವಲ್ಲ, ಅದರದ್ದು ಕಡಿಮೆ ಆಗುವಂಥ ಭಯ ಎಲ್ರಿಗೂ ಕಾಡ್ತಾ ಇದೆ. ಬಟ್ ಆ ಥರ ಏನಾದರೂ ಅದರದ್ದು ಸ್ವಾಯತ್ತತೆ ಅಂದ್ರೆ ಆಟಾನಮಿ ಏನಾದರೂ ಕಡಿಮೆ ಆಗ್ಬಿಟ್ರೆ ಸರ್, ಅದು ಒಂಥರ ನಾವೇನು ಕರಿತೀವಿ, ಹಲ್ಲಿಲ್ಲದ ಹಾವು ಆಗ್ಬಿಡುತ್ತೆ ಸರ್. ಘಟನೆಗಳನ್ನೆಲ್ಲ ನೋಡಿ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ, ಸೊ ನಮ್ಮ ಪೇರೆಂಟ್ಸು ಒಂಥರ ಹೆದರ್ಬಿಟ್ರು ಸರ್. ಸೊ ಇವಾಗ ಅವರು ಹೇಳ್ತಾರೆ, ನೀನು ಏನೇ ಮಾಡು ಸ್ವಲ್ಪ ಎಚ್ಚರಿಕೆ ಅಂದರು, ನಿನ್ನ ಕೆಲಸ ನೀನು ಮುಂದುವರ್ಸ್ಕೊಂಡು ಹೋಗುವಂತ. They are also supportive. ನಾವು wildlife conservation is my passion sir. It will be forever in my life.